ಮ್ಯಾಮ್ ಇದ್ದಾರೆ. ಆ, ಒಳ್ಳೆ ಫೇಸ್, ನ್ಯೂ ಫೇಸ್ ಅಂತ ಕೇಳ್ಬೋದು. ನೀವು ನೋಡ್ದಲ್ವಾ? ಸೊ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾಲವಿಕಾ ಮ್ಯಾಮ್ ನಾಯರ್ ಅಂತ ಅಂದ್ಬಿಟ್ಟು ಆ, ಒಳ್ಳೆ ಅಂದರೆ ಒಳ್ಳೆ ನ್ಯೂ ಫೇಸು. ಅದು ಅಲ್ಲದೆ ಶ್ರಾಣಯ ಶೆಟ್ಟಿ ಅಂದ್ಬಿಟ್ಟು ಒಳ್ಳೆ ನ್ಯೂ ಫೇಸ್ ಬಂದಿದ್ದಾರೆ. ಅದು ಅಲ್ಲದೆ ನಮ್ಮ ಗಣೇಶ್ ಸರ್ ಇದ್ದಾರೆ. ಸೊ ಗಣೇಶ್ ಸರ್ ಬಗ್ಗೆ ಕೇಳೋದೇ ಬೇಡ. ಇನ್ನೂ ಬೇಕು, ಇನ್ನೂ ಬೇಕು ಅಂತ ತಿನ್ಸೋ ಆ, ಆ, ಇನ್ನೂ ಅಂದರೆ ತಿನ್ಸೋ ಒಳ್ಳೆ ಊಟ ಅವರು. ಸೊ ಅವ್ರಿಗೆ ಸರಿಸಾಟಿ ಅಂದರೆ ಫಿಲಮ್ಗೆ ಗೊತ್ತಲ್ಲ ಯಾವ ಥರ ಇರುತ್ತೆ. ಸೊ ಅವ್ರ ಬಗ್ಗೆ ಚೆನ್ನಾಗಿದೆ ಫಿಲಮ್. ಒಳ್ಳೆ ಜನ್ರೇಷನ್ಗೆ ಒಳ್ಳೆ ಒಂದು ಅಂದರೆ ಒಂದೇ ಒಳ್ಳೆ ಒಂದು ಮೆಸೇಜ್ ಓರಿಯೆಂಟೆಡು ಪ್ಲಸ್ ಒಳ್ಳೆ ಒಂಥರ ಆ, ಒಳ್ಳೆ ಊಟ ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿತ್ತು ಫಿಲಮ್ಮು.
A few moments later.
ಅವ್ರ ಜೊತೆಗೆ Comedy ಅಂತ ಹೇಳಿದ್ರೆ ರಂಗಾಯಣ ರಘು ಸರ್ ಇದ್ದಾರೆ, ಮತ್ತು ಶ್ರೀನಿವಾಸ್ ಮೂರ್ತಿ ಸರ್ ಇದ್ದಾರೆ.
ಇನ್ನೊಂದು ಎಕರೆ ತಗೊಳ್ಬಾ. ಹಂಗೆ ಸುತ್ತಮುತ್ತ ಜಮೀನೆಲ್ಲ ನಂದೇ ಸ್ವಾಮಿ.
ಅದು ಅಲ್ಲದೆ ಇದು ಗಿರೀಶ್ ಶಿವಣ್ಣ ಅಂತ ಗಿರೀಶ್ ಶಿವಣ್ಣ ಸರ್ ಇದ್ದಾರೆ.
ಒಂದ್ ಹತ್ತು ಎಕರೆ ಕೊಡ್ತೀನಿ, ಇಸ್ಕೊಂಡ. ಅದಕ್ಕೆ ನಾನೇನ್ ಹೇಳ್ದೆ? ನೀನ್ ಮರ್ಸ್ಕೊ ನೀನು.
ಇದು ಅಲ್ಲದೆ ತುಂಬ ಅಂದರೆ ತುಂಬ ಜನ ಇದ್ದಾರೆ ಇಲ್ಲಿ. ಒಳ್ಳೆ ಓರಿಯೆಂಟೆಡ್ ಫಿಲಮು. ಆಗಸ್ಟು ಹದಿನೈದರಂದು ಇದು ಆ, ತೆರೆ ಮೇಲೆ ಬಂತು. ಆ, ನಮ್ಮ ಇಂಡಿಯಾದಲ್ಲೇ ರಿಲೀಸ್ ಆಯಿತು. ಕನ್ನಡ ಲ್ಯಾಂಗ್ವೇಜ್ ಗೊತ್ತೇ ಗೊತ್ತು. ಬಾಕ್ಸ್ ಆಫೀಸು ಸ್ವತಃ ಹಿಟ್ಟಾಗಿದೆ. ಬಾಕ್ಸ್ ಆಫೀಸ್ ಇಲ್ಲ ಅಂದ್ರೂ ಒಳ್ಳೆಯ ಆ, ಇನ್ನೂ ಬೇಕು, ಇನ್ನೂ ಊಟ ಮಾಡಬೇಕು ಅನ್ನೋ ಒಳ್ಳೆ ಫಿಲಮು. ಸೊ ಲೆಂತಿ ಅಂದರೆ ಲೆಂತಿ ಅನ್ನೋದು ಇಲ್ಲಿ ಏನೂ ಇಲ್ಲ ನಿಮಗೆ. ಅಂದರೆ ಕೆಲವೊಬ್ಬರು ಫಿಲಮ್ ಹಾಕ್ತೇನೆ ಸಾಕು ಅನ್ನೋ, ಅಯ್ಯಪ್ಪ ಇನ್ನೂ ಸ್ವಲ್ಪ ತೋಡಿದ್ರೆ ಚೆನ್ನಾಗಿರೋದು ಅನ್ನೋರಿಗೆ ಖಂಡಿತ ಇದೊಂದು ಫಿಲಮ್ಮು ನಿಮ್ಗೆ ನೋಡ್ಬೋದು. ಚೆನ್ನಾಗಿದೆ. ಲೆಂತಿ ಫಿಲಮ್ ಅಂತೂ ಇಲ್ಲ, ಚೆನ್ನಾಗಿದೆ ಫಿಲಮು.
YouTube.
ಹೋಗಿ ನೋಡಿ. ವಾರಕ್ಕೊಂದು ಸಿನಿಮಾ ಬೇಕೇ ಬೇಕು. ಥಿಯೇಟ್ರಲ್ಲೇ ಹೋಗಿ ನೋಡಿ, ಯಾವುದು D V D C D ಬೇಡ. ಸೊ ಥಿಯೇಟ್ರಲ್ಲೇ ಹೋಗಿ ನೋಡಿ. ಒಳ್ಳೆ ಫಿಲಮ್, ಒಳ್ಳೆ ಓರಿಯೆಂಟೆಡ್ ಫಿಲಮ್ಮು. ಸೊ ಚೆನ್ನಾಗಿತ್ತು. ನನಗಂತೂ ತುಂಬ ಒಂದು ವೀಕೆಂಡ್ ಒಂದು ಮ್, ಒಳ್ಳೆ ಎಲ್ಲೋ ಹೋಗ್ಬಿಟ್ಟು ಒಂದು ರೋಡ್ ಸೈಡಲ್ಲಿ ಒಂದು ಒಳ್ಳೆ ಊಟ ತಿನ್ನಂಗೆ ಸಖತ್ತಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡ್ಕೊಬಂದೆ, ಚೆನ್ನಾಗಿತ್ತು. ನೀವು ಸ್ವತಃ ನೋಡಿ ಸಪೋರ್ಟ್ ಮಾಡಿ. ಆ, ಮಾರ್ಟಿನ್ ಬರ್ತಾ ಇದೆ, ಮಾರ್ಟಿನ್ ಸರ್ಗೂ ಸಪೋರ್ಟ್ ಮಾಡಿ. ಧ್ರುವ ಸರ್ಜಾ ಸರ್ ಅದು ಒಳ್ಳೆ ಫಿಲಮ್ಮು.
ಭೀಮಾ ಫಿಲಮ್ಗೂ ಸಪೋರ್ಟ್ ಮಾಡಿ.
ಟ್ರೈಲರ್ ರಿಲೀಸ್ ಆಗಿದೆ, ನೋಡಿ, ಆ, ಆನಂದಿಸಿ ಅಂತ ಕೇಳ್ತಾ ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you, be safe, love. ಮನೆಯನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಟಿ ವಿಗೆ ಲವ್, ಬಾಯ್.